ನಮಸ್ಕಾರ ಎಲ್ಲ ಸ್ನೇಹಿತರಿಗೂ Swadisht Ruchi ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಗೆ ನಮ್ಮ ಕಡೆ ಮಾಡು ಕೆಂಪು ಖಾರ ಮಾಡೋದು ತೋರಿಸ್ತೀನಿ. ನೀವು ಇದನ್ನು ತಿಂಗಳಿಟ್ಟರು ಕೆಡಂಗಿಲ್ಲ. ಈಗ ಇದನ್ನು ಹೆಂಗೆ ಮಾಡೋದು ತೋರಿಸ್ತೇನೆ ನೋಡ್ರಿ. ಕೆಂಪು ಖಾರ ಮಾಡೋಕೆ ಈ ಎಲ್ಲ ಸಾಮಾನ ರೆಡಿ ಮಾಡಿ ಇಟ್ಕೊಂಡೇನಿ. ಇಂಗ್ರೀಡಿಯೆಂಟ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ಕೊಟ್ಟಿರ್ತೀನಿ. ಇಲ್ಲಿ ನಾ ಒಂದು ಮೂವತ್ತು ಒಣ ಮೆಣಸಿನ್ಕಾಯಿ ಐದು ತಾಸು ಉಗುರು ಬೆಚ್ಚ ನೀರ ಹಾಕಿ ನೆನೆಸ್ಕೊಂಡೇನಿ. ಎಲ್ಲ ನೆನೆದ್ದಾವು. ಇವಾಗ ಕೆಂಪು ಖಾರ ಹೆಂಗೆ ಮಾಡೋದ ತೋರಿಸ್ತೇನೆ ನೋಡ್ರಿ. ಈ ಎಲ್ಲ ಮೆಣಸಿನ್ಕಾಯಿಯ ಮಿಕ್ಸಿ ಜಾರಿಗೆ ಹಾಕ್ಕೊಂಡೇನಿ. ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೋತೀನಿ. ಒಂದು ಏಳೆಂಟು ಗಡ್ಡೆ ಬೆಳ್ಳುಳ್ಳಿ ಸುಲಿದು ಹಾಕ್ಕೊಂಡೇನಿ. ಬೆಳ್ಳುಳ್ಳಿ ಜಾಸ್ತಿ ತೊಗೊಂಡ್ರು ನಡಿತೈತಿ. ಎರಡು ಹುಣಸೆಹಣ್ಣು ನೆನೆಸಿ ಹಾಕ್ಕೊಂಡೇನಿ. ಹತ್ತು ಕರಿಬೇವೆಲೆ, ಒಂದಿಷ್ಟು ಕೊತ್ತಂಬರಿ, ಎರಡು ಟೇಬಲ್ ಸ್ಪೂನ ಉಪ್ಪು ಹಾಕೋತೀನಿ. ಎರಡು ಟೇಬಲ್ ಸ್ಪೂನ ಬೆಲ್ಲ ಹಾಕೋತೀನಿ. ಆಮೇಲೆ ಸ್ವಲ್ಪ ರುಚಿ ನೋಡಿ ಹಾಕ್ಕೋಬೋದು. ಈಗ ಇದನ್ನು ಸಣ್ಣ ಮಾಡ್ಕೋತೀನಿ ನೋಡ್ರಿ. ನಾ ಇಷ್ಟು ಸಣ್ಣ ಮಾಡ್ಕೊಂಡೇನಿ. ಬೇಕಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಸಣ್ಣ ಮಾಡ್ಕೋಬೋದು. ಈಗ ಇದನ್ನು ನೀವು ವಾರಗಂಟ್ಲೆ ಹೊರಗಿಟ್ಟು ತಿಂದರೂ ಏನೂ ಆಗಂಗಿಲ್ಲ. ಇಲ್ಲ ನಮ್ಗೆ ಇನ್ನೂ ತಿಂಗ್ಳುಗಂಟ್ಲೆ ಆರು ತಿಂಗ್ಳುಗಂಟ್ಲೆ ಇಟ್ಕೊಂಡು ತಿನ್ನಾರೋದೇ ರೀ ಅಂತಂದ್ರೆ ಇದನ್ನು ಒಂದು ಎರಡು ನಿಮಿಷ ಒಲೆ ಮ್ಯಾಗಿಟ್ಟು ಬೇಯಿಸ್ಕೋಬೇಕು. ಅಂದ್ರೆ ಇದನ್ನು ನೀವು ವರ್ಷಾನುಗಂಟ್ಲೆ ಇಟ್ಟನು ತಿಂದರೂ ಏನೂ ಆಗಂಗಿಲ್ಲ. ಈಗ ಇದನ್ನು ಹೆಂಗೆ ಮಾಡೋದ ತೋರಿಸ್ತಾನೆ ನೋಡ್ರಿ. ಒಲೆ ಮ್ಯಾಗ ಒಂದು ಬಾಳ್ಗೆ ಇಟ್ಕೊಂಡು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋತೀನಿ. ಎಣ್ಣೆ ಕಾದ್ಮೇಲೆ ಒಂದು ಚಿಟ್ಕಿ ಹಿಂಗೆ ಹಾಕೋತೀನಿ. ಈಗ ಇದಕ್ಕೆ ರುಬ್ಬಿಟ್ಕೊಂಡಿದ್ದ ಒಣ ಮೆಣಸಿನ್ಕಾಯಿ ಪೇಸ್ಟ್ ಹಾಕೋತೀನಿ. ನಾ ಒಮ್ಮೆ ಬೆಳ್ಳುಳ್ಳಿ ಖಾರ ಡ್ರೈ ನೀರು ಹಾಕಲ್ದವು ಮಾಡಿ ತೋರಿಸಿದ್ನಿ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೀನಿ, ಹೋಗಿ ನೋಡ್ರಿ ಅದನ್ನು. ಒಬ್ಬೊಬ್ರು ಇದಕ್ಕೆ ಒಣ ಕೊಬ್ಬರಿ ಹುರಿದು ಹಾಕೋತಾರೋ ಹಾಗೂ ನಡಿತೈತಿ. ಈ ರೀತಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನು ಬೇಯಿಸ್ಕೋಬೇಕು. ಇಲ್ಲಿ ನೀರು ಆರು ತನಕ ಬೇಯಿಸ್ಕೋಬೇಕು. ಎಣ್ಣೆ ಹಾಕೋದ್ರಿಂದ ಈ ಖಾರ ಕೆಡಂಗಿಲ್ಲ ನೋಡ್ರಿ. ಮಸ್ತ್ ಬೆಂದೈತಿ, ಕೆಂಪು ಖಾರ ರೆಡಿ ಆಗೈತಿ. ಈಗ ಇದನ್ನು ಆರಿಸಿ ಒಂದು ಡಬ್ಬಿ ಒಳಗೆ ಹಾಕಿ ಇಟ್ಕೊಂಡ್ರಿ ಅಂತಂದ್ರೆ ನೀವು ಇದನ್ನು ವರ್ಷಾನುಗಂಟ್ಲೆ ಇಟ್ಟು ತಿನ್ಬೋದು ನೋಡ್ರಿ. ಬ್ಯಾಚುಲರ್ಸ್ ಮತ್ತು ಪ್ರವಾಸಕ್ಕೆ ಹೋಗೋ ಮುಂದೆ ಈ ರೀತಿ ಮಾಡಿಟ್ಕೊಂಡ್ರೆ ಅನುಕೂಲ ಆಗ್ತೈತಿ. ಚಪಾತಿ, ರೊಟ್ಟಿ, ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ತಿಂದ್ರಿ ಅಂದ್ರೆ ಮಸ್ತ್ ಇರ್ತೈತಿ. ನೀವು ಮಾಡಿ ನೋಡ್ರಿ, ಕಮೆಂಟ್ ಮಾಡಿರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.